ಯೂಟ್ಯೂಬ್ನಲ್ಲಿ ಹೇಗೆ ವಿಡಿಯೋಗಳು ಅಪ್ಲೋಡ್ ಮಾಡೋದು ನೋಡೋಣ. ಮೊದಲು ಯೂಟ್ಯೂಬ್ಗೆ ಹೋಗಿ your videos ಅಂತ ಓಕೆ ಕ್ಲಿಕ್ ಮಾಡಿ ಮತ್ತು ಕ್ರಿಯೇಟ್ ಅಂತ ಕ್ಲಿಕ್ ಮಾಡಿ. ಶಾರ್ಟ್ಸ್ ಥರ ಮಾಡ್ಬೋದು, ಅಪ್ಲೋಡ್ ಇದನ್ನು ಮಾಡ್ಬೋದು. ಈ ಶಾರ್ಟ್ಸ್ ಒತ್ತಿದ್ದೀನಿ ನಾನು. ಇಲ್ಲಿ ಗ್ಯಾಲರಿಗೆ ಹೋಗುತ್ತೆ. ಗ್ಯಾಲರಿಗೆ ಹೋಗಿ ಆ ಥರ ನಾನು ವೀಡಿಯೋ ಪಿಕ್ ಮಾಡ್ತೀನಿ. ವೀಡಿಯೋ ಪಿಕ್ ಮಾತಾಡೋಕ್ಕೋಸ್ಕರ 15 ನಿಮಿಷ, 30 ನಿಮಿಷ, 60 ನಿಮಿಷ ಅಂತ ಅಷ್ಟಿದಿರುತ್ತೆ. ಪ್ರೊಸೆಸಿಂಗ್ ಆಗ್ತಾಯಿದೆ. ಮತ್ತು ಇಲ್ಲ ನೀವು ಮೇಲ್ಗಡೆ ಆ್ಯಡ್ the song ಅಂತಿದೆ, ಆ್ಯಡ್ ಸೌಂಡ್ ಅಂತಿದೆ, ಯಾವ್ದಾರು ಮಾಡ್ಬೋದು, ಯಾವಾರು ಹಾಡು ಹಾಕ್ಬೋದು. ಪುಷ್ಪ ಹಾಕಿದ್ದೀನಿ ನಾನು. ನೀವು ಇಷ್ಟ ಮೇಲೆ ಟ್ರೆಂಡ್ ಅದೇ ಟ್ರೆಂಡ್ ಬೇಕಾದ್ರೆ ಯಾವ್ದಾರು ಹಾಕ್ಬೋದು. ನೋಡಿ ಇದೆ ಕ್ಲಿಕ್ ಈಗ ಓಕೆ ಅಂತ ಈ ಕಡೆ ಕ್ಲಿಕ್ ಮಾಡ್ತೀನಿ. ಓಕೆ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ವಿಡಿಯೋ ಆಗಿದೆ. ಓಕೆ ಅಂತ ಕ್ಲಿಕ್ ಮಾಡ್ತೀನಿ. ಈಗ ನೀವು ಬೇಕಾದ್ರೆ ಆ್ಯಡ್ ಟೆಸ್ಟ್ ಅಂತ ಟೆಸ್ಟ್ ಆದ್ರು ಮಾಡ್ಕೊಬೋದು, ಯಾವ್ದಾರು ನಿಮ್ಮ ಸಬ್ಸ್ಕ್ರೈಬರ್ ಹತ್ರ ಮಾಡ್ಬೋದು. ಬೇಕಾದರೆ ನಿಮಗೆ ಸಬ್ಸ್ಕ್ರೈಬ್ ಎಂದು ಕ್ಲಿಪ್ಪು, ವಿಡಿಯೋ ಕ್ಲಿಪ್ ನನ್ನ youtube channel ಇದೆ, ಬೇಕಾದ್ರೆ ಅಪ್ಲೋಡ್ ಮಾಡಿ. ಒಳ್ಳೆ ಒಳ್ಳೆ ಟೈಟಲ್ ಕೊಡಿ. ನೀವು ಜಾಸ್ತಿ ಜನ ಯಾವುದು ನೀವು ಹೇಗೆ ಸರ್ಚ್ ಮಾಡ್ತೀರೋ ಅದೇ ಥರ ಸರ್ಚ್ ಮಾಡ್ತಾರೆ ಎಲ್ಲರೂ. ಅದೇ ಥರ ಎಲ್ಲರಿಗೂ ಬೇಗ ಸಿಗೋದು, ಬೇಗ ಟೈಪಿಂಗ್ ಮಾಡಿದ ತಕ್ಷಣ ಮೇಲ್ಗಡೆ ಸಿಗೋದು, ಆ ಥರ ಟೈಪಿಂಗ್ ಮಾಡಿ ಎಲ್ಲರಿಗೂ. ಟಾಪ್ 15 ಡ್ರಾಯಿಂಗ್ಸ್ ಅಂತ ಹೊಡಿದ್ದೀನಿ. ಮತ್ತು ಹ್ಯಾಶ್ ಕೊಟ್ಟು ನೀವು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಿದ್ದೀರಾ, ಈಗ ಪ್ರೈವೇಟ್ ಪಬ್ಲಿಕ್ ಪ್ರೈವೇಟ್ ಮಾಡಿ, ಪಬ್ಲಿಕ್ ಮಾಡಿ. ಮತ್ತು ಇಲ್ಲಿ ಅವೈಲೇಬಿಲಿಟಿ ಅಂತ ಮತ್ತು not for child ಅಂದರೆ ಚೈಲ್ಡ್ ಮೇಡ್ ಫಾರ್ ಕಿಡ್ಸ್ ಅಂತ ಇರುತ್ತೆ, ಕಿಡ್ಸ್ ಮಾಡಿ. ಕಿಡ್ಸ್ ಎಲ್ಲ ಅಂದರೆ ಮೇಡ್ ಫಾರ್ ಇರ್ತೈತಿ. ಕಮೆಂಟ್ಸ್ ಮೇಡ್ ಫಾರ್ ಕಿಡ್ಸ್ ಅಂದರೆ ಆಫ್ ಆಗಿರುತ್ತೆ. ಮತ್ತು ಹ್ಯಾಶ್ ಟ್ಯಾಗ್ ಹ್ಯಾಶ್ ಹೊಡೆದ್ಬಿಟ್ಟು ಕಮೆಂಟ್ ಆಫ್ ಆಗಿರುತ್ತೆ. ಆನ್ ಅದು ಆನ್ ಬೇಕಾದ್ರೆ ಆನ್ ಮಾಡ್ಕೊಬೋದು. ಹ್ಯಾಶ್ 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 ಇದನ್ನು ಒತ್ಕೊಳ್ಳಿ. ಹ್ಯಾಶ್ ಡ್ರಾಯಿಂಗ್ ಅಂತ ಹಾಕ್ತಿದ್ದೀನಿ ನಾನು. ನೀವು ಬೇಕಾದರೆ ಡ್ರಾಯಿಂಗ್ ಆದರೂ ಹಾಕೊಳ್ಳಿ. ಟಾಪ್ 15 ಡ್ರಾಯಿಂಗ್ ಸರ್ ಹಾಕೊಳ್ಳಿ. ಹ್ಯಾಶ್ ಆರ್ಟ್ಸ್ ಸರ್ ಹಾಕೊಳ್ಳಿ. ನೀವು ಯಾವ ಥರ, ನೀವು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತೀರಾ ಅದ್ರ ಬಗ್ಗೆ ಹಾಕಿ. ಹಾಗಾದರೆ ತುಂಬ ಲೈಕ್ಸ್ ಮತ್ತು ಕಮೆಂಟ್ಸ್ ಮತ್ತು ವ್ಯೂಸ್ ಬರ್ತವೆ. ಇದೇ ಥರ ಡ್ರಾಯಿಂಗ್ಸ್ ಆ್ಯಂಡ್ ಹ್ಯಾಶ್ ಕ್ರಾಫ್ಟ್ ಅಂತ ಹಾಕ್ತಿದ್ದೀನಿ. ಮತ್ತು ಇಲ್ಲಿ ಅಪ್ಲೋಡ್ the shorts ಅಂತ ಇದೆ, ಅಪ್ಲೋಡ್ ಆಗ್ತಿದೆ, ಅಪ್ಲೋಡಿಂಗ್ ಅಂತ ಕೊಡ್ತಾಯಿದೆ. ಇಷ್ಟೇ ನೋಡಿ. ಮತ್ತು ಶಾರ್ಟ್ಸ್ ಅಂತ ಹೋಗ್ತಾಯಿದೆ. ಇಷ್ಟೇ ನೋಡಿ. ಪ್ರೊಸೆಸಿಂಗ್ ಅಂತ ಏನಿದೆ, ಇಲ್ಲಿ ಅಪ್ಲೋಡಿಂಗ್ ತೋರಿಸ್ತಾ ಇದೆ. ಯಾವುದೇ ತಕ್ಷಣ ಪ್ರೊಸೆಸಿಂಗ್ ತೋರಿಸ್ತಾ ಇದೆ. ರೆಡಿ ಟು ವಾಚ್ ಅಂತ ಇದೆ. ರೆಡಿ ಟು ವಾಚ್ ಅಂತ ನೋಡಿ. ನೀವು ವಿಡಿಯೋ, ನಿಮ್ಮ ವಿಡಿಯೋ ಹೇಗೆ ಆಗಿದೆ ಅಂತ ಒಂದ್ಸಲ ನೀವೇ ನೋಡಿ. ನಾನು ಅಪ್ಲೋಡ್ ಮಾಡಿ ಶಾರ್ಟ್ಸ್ ಈ ಥರ ಆಗಿದೆ ನೋಡಿ.
ಶರ್ಟ್ಸ್ಗೆ ಒಂದು ಲೈಕ್ ಕೊಡಿ ನೀವೇ. ಮತ್ತು ಇಲ್ಲಿ ಚಾನಲ್ ಎಡಿಟಿಂಗ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಈಗ ಬ್ಯಾಕ್ ಒತ್ತಿ, ಬ್ಯಾಕ್ ಒತ್ತಿ. ಮತ್ತು ಇಲ್ಲಿ ಅಕೌಂಟ್ಸ್ ಇದಿರುತ್ತಲ್ಲ, ಅಲ್ಲೊತ್ತಿ. ಆ ಮೇಲ್ಗಡೆ ಸಿನಿ ಬಜಾರ್ ಅಂತ ಇದೆಯಲ್ಲ, ನಿಮ್ಮಲ್ಲಿ ನಿಮ್ಮ ಚಾನಲ್ ಬಗ್ಗೆ ಬಂದಿರುತ್ತೆ, ನಿಮ್ಮ ಹೆಸರು ಬಂದಿರುತ್ತೆ. ಇಲ್ಲಿ ಇದು ಎಡಿಟಿಂಗಲ್ಲಿ ಇದರ ಎಲ್ಲರೂ ಯೂನಿಕಾಗಿ ನೇಮ್ ಕೊಡಿ ನಿಮ್ಮ ಚಾನಲ್ಗೆ. ಎಲ್ಲರೂ ಕೊಡ್ತಾರಲ್ಲ ಅದೇ ಥರ ಕೊಡಬೇಡಿ, ನಿಮ್ಮ ಚಾನಲು ಇದಾಗುತ್ತೆ. ಯೂನಿಕಾಗಿ ನೇಮ್ ಕೊಡಿ ನಿಮ್ಮ ಚಾನಲ್ಗೆ. ಡ್ರಾಯಿಂಗ್ ಸ್ಟಾರ್ ಅಂತ ಕೊಡ್ತಾಯಿದ್ದೀನಿ. ಮತ್ತು ಇಲ್ಲಿ ನಿಮ್ಮ youtube channel URL ಇರುತ್ತೆ. ಮತ್ತು ನೀವು ಇಲ್ಲಿ ಲೈಕ್, ಸಬ್ಸ್ಕ್ರೈಬ್, ನಿಮ್ಗೆ ಇಷ್ಟ ಬಂದ ಡಿಸ್ಕ್ರಿಪ್ಷನ್ಸ್ ಕೊಡಿ. ಸಬ್ಸ್ಕ್ರೈಬ್ ಅಂತ ಕೊಡ್ತೀನಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಕೊಡ್ತೀನಿ, ಓಕೆ ಅಂತ. ಮತ್ತು ನೀವು ಬೇಕಾದರೆ ಇದು DP change ಮಾಡ್ಬೋದು, ಮತ್ತು ಟೆಂಪ್ಲೇಟ್ಸ್ ಚೇಂಜ್ ಮಾಡ್ಬೋದು. ಹಿಂದ್ಗಡೆ ವೀರ ನಿಮ್ಮ ಫ್ರೆಂಡಿಗೆ ಯಾರಿಗಾರ ನೀವು ಕಳಿಸಿ. ನೆಕ್ಸ್ಟ್ ವೀಡಿಯೋ ಮಾಡ್ತಿದ್ದೀನಿ ಮನೆ ಬಗ್ಗೆ.